ಸಿಗಂದೂರಿಗೆ ಗಡ್ಕರಿ ಅವರು ಬರ್ತಿದ್ದಾರೆ, ಸಿ ಎಂ ಅವ್ರನ್ನ ಆಹ್ವಾನ ಮಾಡಿಲ್ಲ ಅಂತ ಒಂದು ಮಾತು.
ಹಾಂ
ಸಿಗಂದೂರು ಸೇತುವೆ ಸೇತುವೆ
ಸಿಗಂದೂರು
ಹ್ಞೂ
ಕಾಂಟ್ರವರ್ಸಿ ಆಗ್ತಾ ಇದೆ.
ಇಲ್ಲ, ಕಾಂಟ್ರವರ್ಸಿ ಏನಿಲ್ಲ. ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಅವರೇ ಬಂದು ಉದ್ಘಾಟನೆ ಮಾಡೋದಕ್ಕೆ ಮಾಡಿದ್ದಾರೆ. ಆದರೆ ಮುಖ್ಯಮಂತ್ರಿಗಳು ರಾಜ್ಯದ ಕಾರ್ಯ ಯೋಜನೆ ಆಗಿರೋದ್ರಿಂದ ನಾವು ಅವ್ರನ್ನ ಅವರು ಭಾಗವಹಿಸ್ಬೇಕಲ್ಲ, ಅದಕ್ಕೆ ಮುಂದಕ್ಕೆ ಹಾಕಿ ಅಂತ ಕೇಳಿದ್ದಾರೆ ಅಷ್ಟೇ, ಬೇರೆ ಏನಿಲ್ಲ.
ಅಲ್ಲ
ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಇಬ್ಬರು ಸೇರಿ ಮಾಡೋಣ ಅಂತ ಪತ್ರ ಬರೆದಿದ್ದಾರೆ.
ಕಾರ್ಯಕ್ರಮದ ಪೋಸ್ಟರ್ಗೆ ಹಾಕ್ತಾರೆ, ಇನ್ವಿಟೇಷನ್ಗೆ ಹಾಕ್ತಾರೆ, ಆದರೆ ಸಿ ಎಂ ಅವ್ರಿಗೆ ಅಂದರೆ ಆಹ್ವಾನಿಸಿಲ್ಲ.
ಸರ್, ಒಕ್ಕೂಟ ವ್ಯವಸ್ಥೆ
ಇಲ್ಲ, ಅದೇನಾದರೂ ಇರ್ಬೋದು. ಆದರೆ ಸಾಮಾನ್ಯವಾಗಿ ಕೇಂದ್ರ ಸರ್ಕಾರದ ಯೋಜನೆಗಳಲ್ಲಿ ನಮ್ಮದು ಪಾಲಿರುತ್ತೆ, ಸಂಪೂರ್ಣವಾಗಿ ಅವ್ರದ್ದೇ ಇರೋದಿಲ್ಲ. ಹಾಗಾಗಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ಯಾರೇ ಸಚಿವರು ಬಂದಾಗ ಆ ಯೋಜನೆಗಳನ್ನು ಒಟ್ಟಾರೆ ಮಾಡ್ತಾರೆ. ಇಲ್ಲ ಒಂದೊಂದು ಸಾರಿ ಮುಖ್ಯಮಂತ್ರಿಗಳು ಹೋಗೋದಕ್ಕಾಗೋದಿಲ್ಲ ಅಂತಂದರೆ ಸಂಬಂಧಪಟ್ಟ ಸಚಿವರನ್ನು ಡೆಪ್ಯೂಟ್ ಮಾಡ್ತಾರೆ. ಅದು ಸಹ ನಮ್ಮಲ್ಲಿರ್ತಕ್ಕಂಥ ಪದ್ಧತಿ. ಹಾಗಾಗಿ ಅದು ಯಾವ ರೀತಿ ಮಿಸ್ಕಮ್ಯುನಿಕೇಷನ್ ಆಗಿದೆ ಗೊತ್ತಿಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳು ಮುಂದಕ್ಕೆ ಹಾಕಿ ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಕೇಳಿದ್ದಾರೆ. ಅದು ಅವರು ಏನು ಮಾಡ್ತಾರೆ ನೋಡಬೇಕು.
ಎಲ್ಲ
ಎಲ್ಲ ಒಂದು ಕಡೆ ಕಮ್ಯುನಿಕೇಷನ್ ಗ್ಯಾಪ್ ಆಗಿರ್ಬೋದು, ಅದನ್ನು ಸರಿಪಡಿಸ್ಕೊಂಡ್ರೆ ಆಯಿತು.
ಸರ್, ಸುರ್ಜೇವಾಲಾ ಅವರು ರಾಜ್ಯಕ್ಕೆ
ಈಗ ಇಂಡಿಪೆಂಡೆಂಟಾಗಿ ಕೇಂದ್ರ ಸರ್ಕಾರನೇ ಇಂಡಿಪೆಂಡೆಂಟಾಗಿ ಯೋಜನೆಗಳು ಮಾಡೋಕ್ಕಾಗೋದಿಲ್ಲ, ರಾಜ್ಯ ಸರ್ಕಾರನೇ ಇಂಡಿಪೆಂಡೆಂಟಾಗಿ ಮಾಡೋಕ್ಕಾಗಲ್ಲ.
ಒಕ್ಕೂಟ ವ್ಯವಸ್ಥೆ
ಅದರಿಂದ ಎರಡು ಫೆಡ್ರಲ್ ಸ್ಟ್ರಕ್ಚರ್ ಇರೋದೇ ಹಾಗೆ, ಎರಡು ರಾಜ್ಯ ಮತ್ತು ಕೇಂದ್ರ ಎರಡು ಒಟ್ಟಿಗೆ ಕೆಲಸ ಮಾಡಬೇಕು ಅಂತಕ್ಕಂಥದ್ದು.
ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಭೇಟಿ ಕೊಟ್ಟು ಶಾಸಕರ ಅಭಿಪ್ರಾಯಗಳನ್ನ ಸಂಗ್ರಹಿಸ್ತಾರೆ. ಇದಕ್ಕೆ ಪರ ವಿರೋಧ ಕೂಡ ಚರ್ಚೆ ವ್ಯಕ್ತವಾಗ್ತಾ ಇದೆ.
ಇದು ಸ್ವಾಭಾವಿಕವಾಗಿ ರಾಜಕಾರಣದಲ್ಲಿ ಎರಡು ಅಭಿಪ್ರಾಯಗಳಿದ್ದೇ ಇರುತ್ತೆ, ಅಥವಾ ಅದಕ್ಕಿಂತ ಜಾಸ್ತಿನೂ ಇರುತ್ತೆ. ಹಾಗಾಗಿ ಅವರು ಬಂದು ಶಾಸಕರನ್ನೆಲ್ಲ ಮಾತಾಡಿಸಿ ಅವರ ಅಭಿಪ್ರಾಯ ಕ್ಷೇತ್ರದ ಬಗ್ಗೆ ಮತ್ತು ಗ ಆಡಳಿತದ ಬಗ್ಗೆ ಅವೆಲ್ಲ ಮಾತಾಡ್ಕೊಂಡು ಹೋಗ್ತಾರೆ. ಅಲ್ಲೇನಾದರೂ ಅವರ ಅನಿಸಿಕೆಗಳನ್ನು ಕೂಡ ತಿಳ್ಕೊಂಡು ಆನಂತರ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡ್ತಾರೆ.
ಕಾಂಗ್ರೆಸ್ ಶಾಸಕರು ಹೈಜಾಕ್ ಆಗ್ತಾ ಇದೆ ಅಂತ ಸರ್.
ಸಿ ಎಂ ಆಕಾಂಕ್ಷಿಗಳ ಬಲಾಬಲನ ಚೆಕ್ ಮಾಡ್ತಾ ಇದ್ದಾರೆ ಅಂತ.
ಹಾಂ,
ಸಿ ಎಂ ಆಕಾಂಕ್ಷಿಗಳ ಬಲಾಬಲನ ಚೆಕ್ ಮಾಡ್ತಾ ಇದ್ದಾರೆ.
ಅದೇ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಸರ್, ಕಾಶಪ್ಪನವ್ರು ಹೇಳಿದ್ದಾರೆ ಕಾಂಗ್ರೆಸ್ ಶಾಸಕರು ಹೈಜಾಕ್ ಆಗ್ತಿದ್ದಾರೆ, ಐವತ್ಮೂರು ಮಂದಿ ಪಟ್ಟಿಯಾಗಿದೆ.
ಯಾರು ಹೇಳಿದ್ದಾರೆ
ಕಾಶಪ್ಪನವರು
ಆಪರೇಷನ್ ಕಮಲ ಮಾಡಕ್ ಹೊರಟಿದೆ ಬಿಜೆಪಿ.
ಕಾಂಗ್ರೆಸ್ನವ್ರಿಗೆ ಐವತ್ಮೂರು ಜನರು ಪಟ್ಟಿಯಾಗಿದೆ, ನೀವು ಬಿಜೆಪಿ ಸೇರ್ಪಡೆ ಆಗಲಿಲ್ಲ ಅಂದ್ರೆ I T E D ಅಂತ ಹೆದರ್ಸ್ತವ್ರೆ ಕಾಶಪ್ಪನವ್ರು ಹೇಳಿ.
ನನ್ಗೆ ಗೊತ್ತಿಲ್ಲ. ಅವ್ರನ್ನ ಕಾಶ್ಯಪನ್ನ ಕೇಳಬೇಕು, ಕಾಶ್ಯಪ್ನವ್ರನ್ನ ಕೇಳೋಣ.
ಸರ್, ಇದು ಇದ್ರ ಬಗ್ಗೆ ಸಿ ಎಂ ಅವರೇನ ಸಿ ಎಂ ಅವರು ವರದಿ ಕೇಳಿದ್ರ ಸರ್?
ಅವ್ರಿಗೆ ಯಾವ ಮಾಹಿತಿ ಇದೆ?
ಗುಪ್ತಚರ ಇಲಾಖೆ ಏನಾದರೂ
ಹಾಂ,
ಇಂಟೆಲಿಜೆನ್ಸ್ಗೆ ಏನೋ ಮಾಹಿತಿ ಕೇಳಿದಾರಂತಲ್ಲ ಸರ್ ಸಿ ಎಂ?
ಆಪರೇಷನ್ ಕಮಲದ ಬಗ್ಗೆ
ಇಲ್ಲ, ಗುಪ್ತಚರ ಇಲಾಖೆ ನನಗೆ ಬರಲ್ಲ, ಮುಖ್ಯಮಂತ್ರಿಗಳಿಗೆ ಬರುತ್ತೆ. ಇಂಟೆಲಿಜೆನ್ಸ್ ಎಲ್ಲ ಅವ್ರ ಜೊತೆಯಲ್ಲಿರೋದು.
ಕಾಂಗ್ರೆಸ್ಸಲ್ಲೂ ಕುದುರೆ ವ್ಯಾಪಾರ ನಡೀತಾ ಇದೆ, ಕಾಂಗ್ರೆಸ್ಸಲ್ಲೂ ಕುದುರೆ ವ್ಯಾಪಾರ ನಡೀತಾ ಇದೆ ಸಿ ಎಂ ಇದಕ್ಕೆ ಅಂತೇಳಿ ಬಿಜೆಪಿ ಆರೋಪ.
ಹಾಂ, ಗೊತ್ತಿಲ್ಲಪ್ಪ ನನಗೆ ಅದೆಲ್ಲ.
ಸರ್, ಪೊಲೀಸ್ ಇಲಾಖೆಯಲ್ಲಿ
ಆ ರೀತಿ ಯಾವುದು ನೋಡ್ರಿ, ಸುಮ್ಮನೆ ಹೇಳಿಕೆಗಳು ಬರ್ತಾ ಇದೆ, ಆದರೆ ಆ ರೀತಿ ನಮ್ಮಲ್ಲಿ ಯಾವುದು ಕೂಡ ನಡೆಯೋದಿಲ್ಲ.
ಸರ್ ಪೊಲೀಸ್ ಇಲಾಖೆಯಲ್ಲಿ ಮೂರು ಪಾಳಿ ಕೆಲಸದ್ದು ಅದು ಅಪ್ಲೈ ಆಗುತ್ತೆ ಸರ್, ಯಾವಾಗ ಇದಾಗುತ್ತೆ ಸರ್?
ಅಲ್ಲ, ಇನ್ನೂ ನಾವು ಡಿಸ್ಕಷನ್ಸಲ್ಲಿದ್ದೀವಿ. ಅದು ಎಲ್ಲ ಸಂಪೂರ್ಣವಾಗಿ ಸಾಧಕ ಬಾಧಕಗಳನ್ನ ನೋಡಿಕೊಂಡು ಅವರಿಗೂ ತೊಂದರೆ ಆಗಬಾರ್ದಲ್ಲ, ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ತೊಂದರೆ ಆಗಬಾರ್ದು. ನಾವು ಅದಕ್ಕೆ ಅದನ್ನು ಪರಿಶೀಲನೆ ಮಾಡಿ ಆಮೇಲೆ ನಾವು ಮಾಡೋದಕ್ಕೆ ಹೋಗ್ತೀವಿ.
ಸ್ಟೇಡಿಯಂ ನಿರ್ಮಾಣ.
ಆಮೇಲೆ ಈಗ ಸ್ಟೇಡಿಯಮ್ದು ಮೇಂಟೆನೆನ್ಸ್ಗೆ ಅದಕ್ಕೆಲ್ಲ ಒಂದು ಇದನ್ನು ಸ್ಕೀಮ್ ವರ್ಕೌಟ್ ಮಾಡ್ತಾಯಿದ್ದೀವಿ. ಇದು ಭಾಳ ಬೆಂಗಳೂರಲ್ಲಿ ಕಂಠೀರವ ಸ್ಟೇಡಿಯಂ ಬಿಟ್ಟರೆ ಇಂಥ ಒಂದು ಒಳ್ಳೆಯ ಸ್ಟೇಡಿಯಮ್ಮು ನಮ್ಮಲ್ಲೇ ಇರೋದು. ಇದನ್ನು ಇನ್ನೂ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಮೇಂಟೆನೆನ್ಸಿಗೆ ಸಪ್ರೇಟಾಗಿ ಬಡ್ಜೆಟ್ರಿ ಅಲೊಕೇಶನ್ ಇರಲಿಲ್ಲ. ಈಗ ಒಂದಿಷ್ಟು ರೆಂಟಲ್ಸ್ ಬರೋದ್ರಿಂದ ಅದನ್ನು ಮೇಂಟೆನೆನ್ಸಿಗೆ ಖರ್ಚು ಮಾಡ್ಕೊಳ್ಳೋದಕ್ಕೆ ಸರ್ಕಾರದ ಅನುಮತಿಯನ್ನು ತೊಗೊಂಡು ಮಾಡ್ಕೊಳ್ತೀವಿ.
ಸರ್, ಇರೋದನ್ನೇ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ.
ಇಲ್ಲ, ಅದೇ ಮೇಂಟೆನೆನ್ಸ್ಗೆ ಮೇಂಟೆನೆನ್ಸ್ಗೇನೇ ನಮ್ಮ ಹತ್ರ ಹಣ ಇರಲಿಲ್ಲ. ಇನಾಗ್ರೇಷನ್ ಮಾಡ್ದೋ ಅದಕ್ಕೆ ಡಿಪಾರ್ಟ್ಮೆಂಟಿಂದ ಮೇಂಟೆನೆನ್ಸಿಗೆ ಕೊಡ್ತಾ ಇದ್ದಿಲ್ಲ ಅನ್ನೋದು ಒಂದು ಕೂಗು ಬರ್ತಾಯಿತ್ತು. ಅದಕ್ಕೆ ನಾವೇನು ಮಾಡಿದೋ, ಎಲ್ಲಿ ಎಕ್ಸ್ಟ್ರಾ ಔಟ್ಸೈಡ್ ಇದಕ್ಕೆ ಇತ್ತು ಅದನ್ನು ಕಮರ್ಷಿಯಲ್ಲು ಸ್ವಲ್ಪ ಮಾಡೋದಕ್ಕೆ ಪ್ರೊವಿಷನ್ ಮಾಡಿದ್ದು, ಅದನ್ನು ರೆಂಟಲ್ಸಿಗೆ ಕೊಟ್ಟು ಅದರಿಂದ ಬರೋ ರೆಂಟಲ್ಸ್ನಲ್ಲಿ ಮೇಂಟೆನ್ಸ್ ಮೇಂಟೆನೆನ್ಸ್ ಮಾಡೋದು ಅಂತ ಒಂದು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಚೆನ್ನಾಗಾಗುತ್ತೆ.
ಅಕ್ವೇರಿಯಂ ಉದ್ಘಾಟನೆ ಮಾಡಿದ್ದಾರೆ, ವಿಶೇಷ.
ಅಕ್ವೇರಿಯಮ್ಮು ಭಾಳ ಮತ್ಸ್ಯಾಲಯ, ಭಾಳ ಎಜುಕೇಟಿವ್ ಆಗಿ ಮಕ್ಕಳಿಗೆ, ವಿಶೇಷವಾಗಿ ಮಕ್ಕಳಿಗೆ ಯಾವ ರೀತಿ ಮೀನುಗಳಿದೆ, ಡೆಕೋರೇಟಿವ್ ಮೀನು ಯಾವುದು, ತಿನ್ನೋ ಮೀನು ಯಾವುದು, ಆಮೇಲಿಂದ ಈ ಸಮುದ್ರದಲ್ಲಿ ಬೆಳೆಯೋ ಮೀನು ಯಾವುದು, ಆಮೇಲಿಂದ ಇದು ಏನು ಫ್ರೆಶ್ ವಾಟರ್ಸ್ ನದಿ ನೀರಲ್ಲಿ ಕೆರೆಗಳಲ್ಲಿ ಮಾಡೋದು. ಆಮೇಲೆ ಅದರಲ್ಲಿ ತಾವು ನೋಡಿದ್ರಿ ಎಷ್ಟು ಸುಂದರವಾಗಿರ್ತಕ್ಕಂಥ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು, ಆಮೇಲೆ ಲಕ್ಕಿ ಮೀನುಗಳು ಕೂಡ ಇಟ್ಟಿದ್ದಾರಲ್ಲಿ. ಅದು ಒಳ್ಳೆ ಶ್ರೇಯಸ್ಸಾಗುತ್ತೆ ಅದನ್ನು ಆ ಮೀನು ಸಾಕಿದರೆ ಮನೆ ಒಳಗಡೆ ಅಂತೇಳಿ ಅದನ್ನು ಪ್ರತೀತಿ ಇದೆ. ಹಾಗಾಗಿ ಅಂಥದ್ದನ್ನೆಲ್ಲವನ್ನು ಕೂಡ ಈಗ ತಂದು ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ಮತ್ತು ಏನು ಫಿಶರೀಸ್ ಡಿಪಾರ್ಟ್ಮೆಂಟ್ನವರು ಸಿ ಇ ಒ ಅವರ ನೇತೃತ್ವದಲ್ಲಿ ಅದೆಲ್ಲ ಡಿ ಸಿ ಅವರು, ಸಿ ಇ ಅವರು ಎಲ್ಲ ಮಾಡಿದ್ದಾರೆ. ಐವತ್ತು ಲಕ್ಷ ರೂಪಾಯಿ ಅದಕ್ಕೆ ಖರ್ಚಾಗಿದೆ. ಭಾಳ ಉಪಯೋಗ ಆಗ್ತಕ್ಕಂಥ ಒಂದು ಯೋಜನೆ, ನಿಜಕ್ಕೂ ಭಾಳ ಸಂತೋಷ ಆಗಿದೆ. ಯಾಕೆಂದರೆ ಈ ತ ಈ ರೀತಿ ಮೀನುಗಳು ನೋಡೋಕೆ ಎಲ್ಲಿ ಹೋಗ್ಬೇಕು ಮಕ್ಕಳು, ನಮಗೆ ದೊಡ್ಡವರು ನಮಗೆ ಗೊತ್ತಿಲ್ಲ. ಆದ್ದರಿಂದ ಅದನ್ನು ಬ ತಂದು ಇಲ್ಲೆಲ್ಲ ಮಾಡಿದ್ದಾರೆ.
ಸರ್
ಅದಕ್ಕೆ ಸಾರ್ವಜನಿಕರಿಗೆ ಮುಕ್ತವಾಗಿರುತ್ತೆ.
ಸಾರ್ವಜನಿಕರಿಗೆ ಮುಕ್ತವಾಗಿರುತ್ತೆ.
ಅಂದರೆ ಎಂಟ್ರೆನ್ಸ್ ಫೀಸ್ ಇಟ್ಟಿದ್ದೀರಲ್ಲ, ಟೆನ್ ರುಪೀಸ್ ಎಂಟ್ರೆನ್ಸ್ fees ಇಟ್ಟಿದ್ದೀವಿ.
ಟೆನ್ ರುಪೀಸ್ ಸರ್ಕಾರಿ ವಿದ್ಯಾರ್ಥಿಗಳಿಗೆ ಉಚಿತ.
ವಿದ್ಯಾರ್ಥಿಗಳಿಗೆ ಉಚಿತ, ಸರ್ಕಾರಿ ವಿದ್ಯಾರ್ಥಿಗಳಿಗೆ ಉಚಿತ. ಅದೆಲ್ಲ ವಿದ್ಯಾರ್ಥಿಗಳಿಗೂ ಮುಂದಿನ ದಿನದಲ್ಲಿ ಮಾಡೋಣಂತೆ.
ಸರ್, ಅಮಾನಿ ಕೆರೆಗೆ ಬಹಳಷ್ಟು ಒತ್ತು ಕೊಟ್ಟಿದ್ರಿ.
ಮಿನಿ ಥಿಯೇಟ್ರು.
ಅಮಾನಿ ಕೆರೆಯಲ್ಲಿ ನಿಜವಾಗ್ಲೂ ಆ ನಿರ್ವಹಣೆ ಕೊರತೆಯಿಂದ ಮತ್ತೆ ಆ ಬೋಟು ಕೂಡ ಮತ್ತೆ ಶುರು ಆಗಿದೆ. ನಿರ್ವಹಣೆ ಕೊರತೆ ಎದ್ದು ಕಾಣಿಸ್ತಾ ಇದೆ.
ಇಲ್ಲ, ಬೋಟ್ದು ಈಗ ಆಕ್ಷನ್ ಮಾಡಿತ್ತು. ಈಗ ಅವ್ರು ಯಾರೋ ಪ್ರೈವೇಟ್ ಏಜೆನ್ಸಿಗೆ ಆಕ್ಷನ್ ಮಾಡಿ ಕೊಟ್ಟಿದ್ದಾರೆ. ಈಗ ಬೋಟ್ ನಡೆಸ್ತಾರೆ ಅವರು. ಮತ್ತು ಮೇಂಟೆನೆನ್ಸ್ಗೆ ಯಾವುದೋ ಅಲ್ಲಿಂದ ಒಂದಿಷ್ಟು ವರಮಾನ ಉತ್ಪತ್ತಿ ಆದರೆ ಆ ಮೇಂಟೆನೆನ್ಸಿಗೆ ಆಗುತ್ತೆ, ಕೆರೆ ಮೇಂಟೆನೆನ್ಸ್ ಮಾಡೋದಕ್ಕೆ ಅದಕ್ಕೆಲ್ಲ ಆಗುತ್ತೆ.
ಸರ್, ಹೇಮಾವತಿ ಮತ್ತೆ ಹೋರಾಟಗಾರರು ನಾವು ಬಿಡಲ್ಲ, ಸರ್ಕಾರ ಏನೇ ಹೇಳಿದ್ರು ಕೂಡ ನಾವು ಹೋರಾಟ ಮುಂದುವರಿಸ್ತೀವಿ ಅಂತ ಗುಬ್ಬಿಯಲ್ಲಿ ಮಾತನಾಡಿದ್ದಾರೆ ಸರ್.
ಈಗ ನೋಡಿ, ಅವರು ಹೋರಾಟ ಮಾಡುವಾಗ ನಮಗೆ ಮತ್ತೊಂದು ಅವಕಾಶ ಮಾಡಿಕೊಡಿ, ನಮ್ಮ ಅನಿಸಿಕೆಗಳನ್ನು ಹೇಳಬೇಕು ಅಂತ ಕೇಳಿದರು. ಮಾನ್ಯ ನೀರಾವರಿ ಸಚಿವರು ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದರು. ಅವರ ಮುಂದೆ ಅವರ ಅನಿಸಿಕೆಗಳನ್ನೆಲ್ಲ ಹೇಳಿದ್ದಾರೆ. ಅಂತಿಮವಾಗಿ ಮಾನ್ಯ ನೀರಾವರಿ ಸಚಿವರು ನಾನೇ ಅಲ್ಲಿ ಸ್ಪಾಟಿಗೆ ಬರ್ತೇನೆ, ಬಂದು ಅದಾದ ನೋಡ್ಕೊಂಡು ಬರ್ತೀನಿ ಒಂದು. ಎರಡನೇದು ಅವ್ರು ಕೇಳಿದ್ರು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಂದ ಏನು ತಜ್ಞರಿದ್ದಾರೆ, ಅವರಿಂದ ಒಂದು ಸಾರಿ ನೀವು ಅದನ್ನು ವೆಟ್ ಮಾಡಿಸ್ಕೊಳ್ಳಿ ಅಂತ ಕೇಳಿದರು. ಅದನ್ನು ಕೂಡ ಮಾಡ್ತೇವೆ ಅಂತ ಹೇಳಿ ಮಾನ್ಯ ಸಚಿವರು ಒಪ್ಕೊಂಡಿದ್ದಾರೆ. ಅದೆಲ್ಲ ಆದಮೇಲೆ ಕೆಲಸ ಪ್ರಾರಂಭ ಮಾಡ್ತಾರೆ.
ಯಾವಾಗ ಬರ್ತಾರೆ ಸರ್?
ಅಲ್ಲ, ಈಗ ಬ ಗೊತ್ತಿಲ್ಲ ಇನ್ನು ಅವರು ಡೇಟ್ ಫಿಕ್ಸ್ ಮಾಡ್ಕೋಬೇಕು.
ಅಲ್ಲ, ಕಾಮಗಾರಿ ಆರಂಭ ಆಗೋದಂತೂ ನಿಶ್ಚಿತ ಸರ್.
ಅಲ್ಲಲ್ಲ, ಇದೆಲ್ಲ ಆದಮೇಲೆ ಕಾಮಗಾರಿ ಆಗ ಆರಂಭ ಆಗುತ್ತೆ. ಅವರನ್ನು ವಿಶ್ವಾಸಕ್ಕೆ ತಗೊಂಡೇ ಮಾಡಬೇಕಲ್ಲ.
ಮಾಧುಸ್ವಾಮಿ ಅವ್ರು ಹೇಳಿದ್ದಾರೆ ಸರ್, ಇದು ಕೊರಟಗೆರೆಗೂ ಕೂಡ ಅನ್ಯಾಯ ಆಗುತ್ತೆ, PARAMESHWAR ಯಾಕೆ ಇಷ್ಟು ಆ, ಅಲ್ಲಿ ಸಾಫ್ಟ್ ಆಗಿದ್ದಾರೆ ಮತ್ತೆ ಮೆತ್ಕಾಗ್ತಾ
ಸಾಫ್ಟ್ ಆಗ್ಬಿಟ್ಟಿದ್ದಾರೆ.
ಇಲ್ಲಿ ಇಲ್ಲಿ ಸಾಫ್ಟು ಹಾರ್ಡಿನ ಪ್ರಶ್ನೆ ಇಲ್ಲ.
ಇದ್ದಾರೆ ಅಂತ ಹೇಳಿದ್ದಾರೆ.
ಇಲ್ಲಿ ಇಲ್ಲಿ ಏನಪ್ಪ ಪ್ರಶ್ನೆ ಅಂದರೆ, ಇದೊಂದು ಯೋಜನೆಯನ್ನು ಸರ್ಕಾರ ಮಾಡಿದೆ, ಅದಕ್ಕೆ ಅನುಮತಿ ಕೊಟ್ಟಿದೆ, ಹಣ ಕೊಟ್ಟಿದೆ. ಈಗಾಗಲೇ ಒಂಬೈನೂರು ಚಿಲ್ಲರೆ ಕೋಟಿನಲ್ಲಿ ನಾನ್ನೂರು ಕೋಟಿ ಬಿಲ್ಗಳಾಗಿದೆ, ಮೆಟೀರಿಯಲ್ಸ್ ಪರ್ಚೇಸ್ ಮಾಡಿದ್ದಾರೆ, ಕೆಲಸ ಸ್ವಲ್ಪ ಪ್ರಾರಂಭ ಆಗಿ ನಿಂತಿದೆ. ಅದಕ್ಕೆ ಏನು ಮಾಡಬೇಕು, ಅದನ್ನು ಜನಸಮುದಾಯ ವಿಶ್ವಾಸಕ್ಕೆ ತೊಗೊಂಡು ಕೆಲಸ ಮಾಡಬೇಕು ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಆ ಕೆಲಸ ನಡೆಯುತ್ತೆ.
ವೈಯಕ್ತಿಕವಾಗಿ ಕಾಮಗಾರಿ ಇಷ್ಟ ಇದೆಯಾ ಸರ್?
ವೈಯಕ್ತಿಕ ಬರೋಲ್ಲ ಇಲ್ಲಿ, ಸರ್ಕಾರದ ತೀರ್ಮಾನ.
ಸರ್, ಈಗ ತುಮಕೂರು ನಗರ ವಿಸ್ತರಣೆ ಆದಂತೆ ಭೂ ವ್ಯಾಜ್ಯಗಳು ಕೂಡ ಹೆಚ್ಚಾಗ್ತಾ ಇದ್ದಾವೆ ಸರ್. ಇದು ಒಂದಷ್ಟು ಕ್ರೈಮ್ ಅಂದ್ರೆ ಗಲಾಟೆಗಳಿಗೆ ಕಾರಣ ಆಗ್ತಾ ಇದೆ.
ಇಲ್ಲ, ಇದೆಲ್ಲ ನೋಡಿ, ಯಾವುದೇ ಇಂಥ ಒಂದು ಯೋಜನೆಯನ್ನು ಮಾಡುವಾಗ ಇಂಥ ಸಣ್ಣ ಪುಟ್ಟ ಏನೋ ಗೊಂದಲಗಳ ಹಾಗೆ ಆಗುತ್ತೆ.
ಅನಿವಾರ್ಯವಾಗಿ ಪೊಲೀಸರು ಇಲ್ಲಿ ಎಂಟ್ರಿ ಆಗೋದು.
ಈಗ ಬೆಂಗಳೂರನ್ನ ಎಕ್ಸ್ಪ್ಯಾಂಡ್ ಮಾಡಿ ಬೆಂಗಳೂರು ಗ್ರೇಟರ್ ಬ್ಯಾಂಗ್ಳೂರು ಅಂತ ಮಾಡುವಾಗ ಈಗ ನಾವು ಕಳೆದ ಬಾರಿ ನೂರ ಹತ್ತು ಹಳ್ಳಿಗಳನ್ನು ಸೇರಿಸಿದ್ದು. ಆ ನೂರ ಹತ್ತು ಹಳ್ಳಿಗಳನ್ನು ಮಾಡಿದಾಗಲೂ ಅದೇ ರೀತಿ ಸ್ವಲ್ಪ ಮಟ್ಟಿಗೆ ಗೊಂದಲಗಳಾಯಿತು. ಈಗ ಆ ನೂರತ್ತು ಹಳ್ಳಿಗಳಿಗೆ ಕುಡಿಯೋ ನೀರು, ಚರಂಡಿ, ರಸ್ತೆ ಎಲ್ಲ ಮಾಡಿದ್ದೇವೆ, ಮಾಡ್ತಾನೂ ಇದ್ದೇವೆ. ಅಲೊಕೇಶನ್ಸು ಬಿ ಬಿ ಎಂ ಪಿ ಗ್ರಾಂಟಲ್ಲಿ ಕೊಡ್ತಾನೇ ಇದ್ದಾರೆ. ಈಗ ಇನ್ನೂ ಎಕ್ಸ್ಪ್ಯಾಂಡ್ ಗ್ರೇಟರ್ ಬ್ಯಾಂಗ್ಳೂರು ಅಂತೇಳಿ ಇನ್ನೂ ಎಕ್ಸ್ಪ್ಯಾನ್ಷನ್ ಮಾಡೋದಕ್ಕೆ ಹೊರಟಿದ್ದಾರೆ. ಅದೇ ರೀತಿ ನಾವು ತುಮಕೂರನ್ನು ಒಂದು ರೀತಿ ಅನ್ವಿಲ್ಡಿಯಾಗಿ ಎಲ್ಲೋ ಅಲ್ಲಿ ಮನೆ ಕಟ್ತಾನೆ, ಇಲ್ಲೊಂದು ಮನೆ ಕಟ್ತಾನೆ, ಕ್ರಮೇಣ ರಸ್ತೆ ಕೇಳ್ತಾನೆ, ಕುಡಿಯೋ ನೀರು ಕೇಳ್ತಾನೆ, ಈ ರೀತಿ ಆಗೋದು ಬೇಡ. ಒಂದು ವ್ಯವಸ್ಥಿತವಾಗಿ ನಾವು ಮಾಡೋಣ ಅಂತೇಳಿ ನಾವು ಹದಿನಾಲ್ಕು ಪಂಚಾಯಿತಿಗಳನ್ನು ಈಗ ಮುಂದಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಒಂದು ಅಂದಾಜು ಮಾಡಿದ್ದೇವೆ. ಅದನ್ನು ಮುಂದೆ ನೋಡೋಣ ಎಲ್ಲ ಯಾವ ರೀತಿ ಆಗುತ್ತೆ
ಎರಡು ಎರಡು ವಿಧಾನಸಭಾ ಕ್ಷೇತ್ರ ಆಗ್ಬೋದಾ ಸರ್?
ಗೊತ್ತಿಲ್ಲ. ಅದು ಡಿಲಿಮಿಟೇಷನ್ ಆದಮೇಲೆ.
ಸರಿ, ನಿಮ್ಮ ಕನಸಿನ ಯೋಜನೆ ಏರ್ಪೋರ್ಟ್
ಏರ್ಪೋರ್ಟ್ ನಮಗೆ ಇಲ್ಲಿ ತುಮಕೂರಿಗೆ ಏನು ಬರುತ್ತೆ ಅಂತ ನಾನು ಹೇಳಿರ್ಲಿವಲ್ಲ.
ಪ್ರಯತ್ನ ಐತೆ.
ಅಲ್ಲೆಲ್ಲ ಪ್ರಯತ್ನ ಅಂದರೆ ಇಲ್ಲಿ ಅವರು ಎರಡನೇ ಏರ್ಪೋರ್ಟ್ ನಮ್ಮ ಈ ದಾಬಸ್ಪೇಟೆ ಈ ಭಾಗದಲ್ಲಿ ಮಾಡ್ತಾರೆ ಅಂತ ಒಂದು ಅಂದಾಜಿತ್ತು. ಇನ್ನೂ ಅಂತಿಮವಾಗಿ ತೀರ್ಮಾನ ಆಗಿಲ್ಲ. ಅವ್ರು ಸರ್ವೆ ಸರ್ವೆಗಳು ಕೇಂದ್ರ ಸರ್ಕಾರ ಮಾಡ್ಕೊಂಡು ಹೋಗಿದ್ದಾರೆ. ಅದನ್ನು ಕಾದು ನೋಡೋಣ.
ಸರ್, ಕುಡಿಯೋ ನೀರಿನ ಯೋಜನೆ ಜಲಜೀವಂತು ಬಹಳ ಸಮಸ್ಯೆ ಆಗಿದೆ ಅಂತ ಕಾಂಟ್ರಾಕ್ಟರ್ಗಳು ಹೋರಾಟ ಮಾಡಿದ್ರು
ಇವತ್ತು ಮಧ್ಯಾಹ್ನ ಅದಕ್ಕೆ ಸಭೆ ಕರೆದಿದ್ದೀನಿ, ಎಲ್ಲ ಶಾಸಕರನ್ನು ಕರೆದಿದ್ದೀನಿ. ಏನೇನು ಗೊಂದಲ ಇದೆ ಅದನ್ನೆಲ್ಲ ಬಗೆಹರಿಸೋಣ ಅಂತ. Thank you.
Sir. ಮತ್ತೆ ಇದು ಮಾಧುಸ್ವಾಮಿ ಅವರು, ನಾನು ಸಂತೆಯಲ್ಲಿ ತಪ್ಪಿಸ್ಕೊಂಡಿದ್ದ ಮಗ, ನಾನು ಯಾರು ಬೇಕಾದ್ರೂ ಜೊತೆಲಿ ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ.
ಏ ಇದ್ಯಾವುದೋ ಟೀ ಬೇರೆ ಕೊಡಪ್ಪ, ಬಿಸಿ ಬೇರೆ. ಅದೆಲ್ಲ ಗೊತ್ತಿಲ್ಲ ನನಗೆ,
ಸಂತೆಯಲ್ಲಿ ತಪ್ಪಿಸ್ಕೊಂಡಿರೋ ಮಗ ಅಂತ ಹೇಳಿದ್ದಾರೆ ಸರ್.
ಅಂಥದ್ದೆಲ್ಲ ಗೊತ್ತಿಲ್ಲಪ್ಪ.
ಕಾಂಗ್ರೆಸ್ಸಿಗೆ ಬರುವಂತ ಏನಾದ್ರು
ಸಿದ್ದರಾಮಯ್ಯನವರೇ ಐದು ವರ್ಷ ಮುಂದುವರಿತಾರೆ ಸರ್, ಕಂಪ್ಲೀಟ್ ಮಾಡ್ತಾರೆ.
ಅವ್ರು ಹೇಳಿ ಎಷ್ಟು ಸರಿ ಹೇಳೋದ್ರಿ, ಆಗಿದೆ ಅಲ್ಲ, ಹೇಳಿ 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 ಆಗಿದೆ, ತಿರ್ಗಾ ಯಾಕೆ ರಿಪೀಟ್ ಮಾಡಿಸ್ತಾರೆ?
ಅಲ್ಲ ಸರ್, ಈಗ ಮೊನ್ನೆ ರಾಜಣ್ಣವ್ರು ಹೇಳ್ತಿದ್ರು ನಿಮ್ಮ ಹೆಸರು ಹೈಕಮಾಂಡ್ ಹೆಸರು ಓಡ್ತಾ ಇದೆ ಅಂತ.
ಸಿ ಎಂ ರೇಸ್ನಲ್ಲಿ ಇದ್ದೀರಾ?
ಎಲ್ಲಿಗೆ ಓಡುತ್ತಂತೆ?
High command high command
C M ರೇಸ್ನಲ್ಲಿ ಇದ್ದೀರಾ ಅಂತ
ಬೇರೆ ಇನ್ನೇನು ಹೇಳಿ,
ಸಿ ಎಂ ಆಗ್ತೀರಾ?
ಬೇರೆ ಬೇರೆ ಹೇಳ್ರಿ ಏನಾರ.
ಮತ್ತವ್ರ ಅಲ್ಲ, ಮತ್ತವ್ರ ಕುರ್ಚಿ ಖಾಲಿ
ಅಲ್ಲ, ಸಿ ಎಂ ಆಗ್ತೀರಾ ಸರ್?
ಹಾಂ,
ಇಲ್ಲ ಅಂತಾರೆ ಸುಮ್ಮನೆ ರೀ. ಸಿ ಎಂ ಆಗ್ತೀರಂದ್ರೆ ಕುರ್ಚಿ ಖಾಲಿ ಇಲ್ಲ ಅಂತ.
thank you thank you thank you. Tea ಕೊಡ್ರಪ್ಪ ಅಷ್ಟು.
Sir sir.
ಹಾಂ.